ಕಾಲೇಜ್ ಕಲಾವಿದ ಚಿತ್ರ ಜೂನ್ ಆರರಂದು ರಾಜ್ಯಾದ್ಯಂತ ಬಿಡುಗಡೆಗೆ ಸಿದ್ಧವಾಗಿದೆ ಎಂದು ಚಿತ್ರತಂಡ ತಿಳಿಸಿದೆ. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕಾಲೇಜು ಲವ್ ಸ್ಟೋರಿಗಳಿಗೆ ಸಂಬಂಧಿಸಿದಂತೆ ಈಗಾಗಲೇ ಸಾಕಷ್ಟು ಸಿನಿಮಾಗಳು ಬಂದಿವೆ. ಆದರೆ ಈ ಸಿನಿಮಾ ಟೈಟಲ್ನಲ್ಲಿಯೇ ಗಮನ ಸೆಳೆಯುತ್ತಿದೆ. ಅದುವೇ ಕಾಲೇಜ್ ಕಲಾವಿದ. ಪ್ರತಿಯೊಂದು ಕಾಲೇಜಿನಲ್ಲಿಯೂ ಕಲಾವಿದರು ಇದ್ದೇ ಇರುತ್ತಾರೆ. ಈ ಸಿನಿಮಾದ ಮೂಲಕ ಕಾಲೇಜಿನಲ್ಲಿ ಕಾಲೇಜು ಕಲಾವಿದ ಹೇಗೆ ಹೊರಬರಲಿದ್ದಾನೆ ಎಂಬುದನ್ನ ನೋಡಬೇಕಿದೆ. ಸದ್ಯ ರಿಲೀಸ್ಗೆ ರೆಡಿಯಾಗಿರೋ ಈ ಸಿನಿಮಾದಿಂದ ಎರಡು ಮೂರು ಹಾಡುಗಳು ಆನಂದ್ ಆಡಿಯೋನಲ್ಲಿ ರಿಲೀಸ್ ಆಗಿವೆ. ಈ ಹಾಡು ಸದ್ಯ ಆನಂದ್ ಆಡಿಯೋದಲ್ಲಿ ಲಭ್ಯವಿದೆ. ಕಾಲೇಜು ಕಲಾವಿದ ಸಿನಿಮಾವನ್ನ ಸಂಜಯ್ ಮಳವಳ್ಳಿ ಬರೆದು ನಿರ್ದೇಶನ ಮಾಡಿದ್ದಾರೆ. ಇನ್ನು ಕಾಲೇಜು ಕಲಾವಿದ ಚಿತ್ರ ಜೂನ್ ಆರರಂದು ರಾಜ್ಯಾದ್ಯಂತ ಬಿಡುಗಡೆಗೆ ಸಿದ್ಧವಾಗಿದೆ ಎಂದರು.
ಆಲ್ರೆಡಿ ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ. ಮೂರು ಸಾಂಗು ಪ್ಲೇ ಆಗಿದೆ. ಟೋಟಲ್ ನಮ್ಮ ಸಿನಿಮಾದಲ್ಲಿ ನಾಲ್ಕು ಸಾಂಗ್ ಇದೆ. ಸೊ ಆ ನಾಲ್ಕು ಸಾಂಗಲ್ಲಿ ಇವಾಗ ಮೂರು ಸಾಂಗು ಪ್ಲೇ ಆಗಿದೆ. ಒಂಟಾಯ್ತು ಹಮ್ಮೀರ ಅಂತೇಳಿ, ಮತ್ತು ಸಿಂಗಾರ ನೀನೆ ಅಂತೇಳಿ, ಮತ್ತು ಇನ್ನೊಂದು ನಮ್ಮ ಕಾಲೇಜ್ ಕಲಾವಿದಾನು ಅಂತೇಳಿ. ಆಲ್ರೆಡಿ ಈಗ ನಿನ್ನೆ ಒಂದು ಟ್ರೈಲರ್ ಲಾಂಚ್ ಮಾಡಿದ್ದಾರೆ ದೊಡ್ಡ ಹಿರಿಯರು ಕೋಟೆ ಪ್ರಭಾಕರ್ ಸರ್, ಮತ್ತು ಪ್ರಥಮ್ ಸರ್ ಆಗಿರ್ಬೋದು, ಮತ್ತು ಸೊ ಸೂರಿ ಸರ್ ಆಗಿರ್ಬೋದು, ಅದಾದಮೇಲೆ ಕಾಕ್ರೋಚ್ ಸುಧಿ ಅವರಾಗಿರ್ಬೋದು, ಮತ್ತು ಇನ್ನೂ ಒಂದಷ್ಟು ಗಣ್ಯರು ಬಂದಿದ್ದರು. ಸೊ ಅವರೆಲ್ಲ ಸೇರಿ ನಮ್ಮ ಚಿತ್ರಕ್ಕೆ ಬೆಂಬಲ ಕೊಟ್ಟು ಆ ಒಂದು ನಮ್ಮ ಟ್ರೈಲರ್ ಏನಿದೆ ಆ ಟ್ರೈಲರ್ನ ಯಶಸ್ವಿಯಾಗಿ ಎಲ್ಲರೂ ನಿಂತ್ಕೊಂಡು ಸಹಕಾರ ಮಾಡಿ ಒಂದು ಒಳ್ಳೆಯ ಲಾಂಚ್ ಮಾಡಿಕೊಟ್ಟಿದ್ದಾರೆ. ಅವರಿಗೆ ಕೃತಜ್ಞತೆ ಸಲ್ಲಿಸ್ತೀನಿ ನನ್ನ ಕಡೆಯಿಂದ. ಸೊ ಸರ್, ಇದು ಕಾಲೇಜ್ ಕಲಾವಿದ ಅಂತಂದರೆ ಒಂದು ಭಾವನೆಗಳ ಮೂಲಕ ಮಾತನಾಡುವಂಥ ಒಂದು ಕತೆ. ಒಂದು ಏನಿದೆ ನಮ್ಮ ಈಗಿನ ಸೊಸೈಟಿಯಲ್ಲಿ ತುಂಬ ಒಳ್ಳೆಯವನಾದರೆ ಮತ್ತು ತುಂಬ ಕೆಟ್ಟವನಾದರೆ ಯಾವ ರೀತಿ ಬದಲಾವಣೆಗಳನ್ನ ಆಗ್ಬೋದು, ತುಂಬ ಕೆಟ್ಟವನಿಗೂ ಮತ್ತು ತುಂಬ ಒಳ್ಳೆಯವನಿಗೂ ಏನು ವ್ಯತ್ಯಾಸ ಇದೆ ಅನ್ನೋದನ್ನು ಕತೆ ಮೂಲಕ ಹೇಳ್ತಾ ಇದ್ದೀವಿ. ಸೊ ಇದು ಇಲ್ಲಿನ ಕತೆ sir. Any question sir?
Release ಯಾವಾಗ ಸರ್?
Sir, June ಆರನೇ ತಾರೀಕು ನೆಕ್ಸ್ಟ್ ಮಂತು ನಮ್ಮ ಸಿನಿಮಾ ರಾಜ್ಯಾದ್ಯಂತ ಬಿಡುಗಡೆ ಆಗ್ತಾ ಇದೆ
ಎಷ್ಟು
ಸರ್.
ಎಷ್ಟು ಥಿಯೇಟ್ರಲ್ಲಿ ಬಿಡುಗಡೆ?
ಸರ್, ಹಂಡ್ರೆಡ್ ಥಿಯೇಟ್ರ್ ಅಂತ ಹೇಳ್ತಾ ಇದ್ದಾರೆ. ಸೊ ಪ್ಲಸ್ ಆಗ್ಬೋದು ಸರ್, ಅಥವಾ ಒಂದೆರಡು ಕಮ್ಮಿ ಆಗ್ಬೋದು, ಗೊತ್ತಿಲ್ಲ, ಪ್ರೊಡ್ಯೂಸರ್ ಸರ್ ಹೇಳಬೇಕು
ಸಿನಿಮಾದ ನಾಯಕ ನಟ ಡ್ರಗ್ಸ್ ಸೇವನೆ ಮಾಡ್ತಾರೆ.
ಸರ್. ಟ್ರೈಲರಲ್ಲಿ ಒಂದು ಕ್ವಶನ್ ಮಾರ್ಕ್ ರೈಸ್ ಮಾಡಿದ್ದೀನಿ. ಸೊ ಅದನ್ನು ಸಿನಿಮಾ ನೋಡಿನೇ ಬಗೆಹರಿಸ್ಕೋಬೇಕು ಸರ್. ಅದು ನನಗೂ ಐಡಿಯಾ ಸಿಕ್ಕಿಲ್ಲ ಆ್ಯಕ್ಚುಲಿ, ಸಿನಿಮಾ ನೋಡಿದ್ಮೇಲೆ ಗೊತ್ತಾಗುತ್ತೆ.
Star Care multi speciality trauma emergency twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopaedic, neuro surgery, general surgery, general medicine, urology, gastro surgery, paediatric, obstetric, gynaecology, cardiology, neurology ಸೇರಿದಂತೆ O P D, I P P D, I C U, N I C U, ultrasound, two D echo, laboratory, major O T ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, ಗುಬ್ಬಿ colony, Kalaburagi. Mobile number nine zero double six nine zero double six one four ಅಥವಾ eight four seven two three six zero two three nine.